ಟ್ರಾಫಿಕ್ ಮಧ್ಯೆ ಭಿಕ್ಷೆ ಬಿಡುತ್ತಿದ್ದ ಎಂಟು ವರ್ಷದ ಮಗು ಕಾರಿನಲ್ಲಿ ಬಂದ ಮಹಿಳೆಯನ್ನ ನೋಡಿ ಮಹಿಳೆ ಬಳಿ ಓಡಿ ಹೋದಂತಹ ಆ ಮಗುವಿಗೆ ಆಶ್ಚರ್ಯ ಕಾದಿತ್ತು. ಆ ಮಹಿಳೆಯನ್ನ ನೋಡಿ ಇವಳೇ ನನ್ನ ತಾಯಿ ಅಂತ ಹುಡುಗನಿಗೆ ಗೊತ್ತಾಗಿ ಹೋಗಿತ್ತು. ಆ ಹುಡುಗ ಕಾರಿನ ಕಿಟಕಿ ಬಳಿ ಹೋಗಿ ಅಮ್ಮ ಅಮ್ಮ ಅಂತ ಕೂಗಿದ್ದಾನೆ. ಆದ್ರೆ ಆ ಹೆಂಗಸು ಮಾತ್ರ ಕಾರಿನ ಗ್ಲಾಸ್ ಅನ್ನ ಇಳಿಸಿಲ್ಲ. ಯಾರೋ ಭಿಕ್ಷೆ ಬಿಡುವ ಹುಡುಗ ಅಂತ ಟ್ರಾಫಿಕ್ ನಲ್ಲಿ ಗ್ರೀನ್ ಸಿಗ್ನಲ್ ಬೀಳುತ್ತಿದ್ದ ಹಾಗೆ ಕಾರು ಓಡಿಸಿಕೊಂಡು ಹೊರಟು ಹೋಗಿದ್ದಾಳೆ. ಮುಂದೆ ಆ ಮಗು ಮಾಡಿದ್ದೇನು? ಆ ಎಂಟು ವರ್ಷದ ಹುಡುಗನಿಗೆ ಆ ತಾಯಿ ಕೊಟ್ಟ ನೋವೇನು? ಮುಂದೆ ಆ ಹುಡುಗನಿಗೆ ಅವನ ತಾಯಿ ಸಿಕ್ಕಳ ಅನ್ನುವ ಪ್ರಶ್ನೆಗೆ ನಿಮಗೆ ಉತ್ತರ ಬೇಕೆಂದ್ರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾಕಂದ್ರೆ ಇದು ನಿಮ್ಮ ಹೃದಯವನ್ನ ಕಲಕುವಂತಹ ಒಂದು ಸತ್ಯ ಘಟನೆಯಾಗಿದೆ. ಅದು ಎರಡು ಸಾವಿರದ ಹದಿನೇಳು. ನಳಿನಿ ಆಗ ತನ್ನ ತಂದೆ ತಾಯಿ ಜೊತೆ ವಿಜಯವಾಡದಲ್ಲಿ ವಾಸವಾಗಿದ್ದಳು ಹಾಗೂ ಅವಳು ತನ್ನ ಕೊನೆಯ ವರ್ಷದ ಬಿಕಾಮ್ ಅನ್ನ ಓದುತ್ತಿದ್ದಳು. ಅವಳಿಗೆ ತನ್ನ ಪಕ್ಕದ ಮನೆಯ ಒಂದು ರೂಮ್ನಲ್ಲಿ ಬಾಡಿಗೆ ಇದ್ದ ಇಂಜಿನಿಯರಿಂಗ್ ಓದುತ್ತಿದ್ದ ಶ್ರೀಧರ್ ಜೊತೆ ಸ್ನೇಹ ಬೆಳೆದಿದೆ. ಆ ಸ್ನೇಹ ಮುಂದೆ ಪ್ರೀತಿಗೂ ತಿರುಗಿದೆ. ಇಬ್ಬರು ಕೆಲವು ವರ್ಷಗಳ ಕಾಲ ರೊಮ್ಯಾಂಟಿಕ್ ಜೀವನವನ್ನು ಕಳೆದಿದ್ದಾರೆ. ಇಬ್ಬರು ತಮ್ಮ ತಮ್ಮ ಡಿಗ್ರಿಯನ್ನ ಮುಗಿಸಿ ಕೆಲಸ ಹತ್ತಿದ ನಂತರ ಮದುವೆ ಆಗಬೇಕೆಂದು ನಿರ್ಧಾರ ಕೂಡ ಮಾಡಿದ್ದರು. ಆದ್ರೆ ಈ ವಿಷಯವನ್ನ ಇಬ್ಬರು ಗೌಪ್ಯವಾಗಿ ಇಟ್ಟಿದ್ದರು. ಕಾರಣ, ಶ್ರೀಧರ್ ಹಾಗೂ ನಳಿನಿ ಅವರ ಜಾತಿಗಳು ಬೇರೆ ಬೇರೆಯಾಗಿದ್ದವು. ಒಂದು ವೇಳೆ ಒಳ್ಳೆಯ ಕೆಲಸ ಸಿಕ್ಕರೆ ಹೇಗೋ ಅವರು ತಮ್ಮ ತಂದೆ ತಾಯಿಗಳನ್ನ ಮನವೊಲಿಸಿ ಮದುವೆ ಆಗಬೇಕೆನ್ನುವುದು ಅವರ ನಿರ್ಧಾರವಾಗಿತ್ತು. ಆದರೆ ಅದೇನೋ ಅಂತಾರಲ್ಲ, ಜವಾನಿಕ ಜೋಶ್ ಅಂತ. ಒಮ್ಮೆ ಶ್ರೀಧರ್ ಹಾಗೂ ನಳಿನಿ ಇಬ್ಬರು ಒಂದು ರಿಸಾರ್ಟ್ಗೆ ಔಟಿಂಗ್ ಹೋದಾಗ ಇಬ್ಬರ ನಡುವೆ ಲೈಂಗಿಕ ಸಂಬಂಧ ಏರ್ಪಟ್ಟಿತ್ತು. ಇದರಿಂದ ಮುಂದೆ ಮೂರು ತಿಂಗಳಿಗೆ ನಳಿನಿ ಗರ್ಭಿಣಿ ಆಗುವ ವಿಷಯ ಗೊತ್ತಾಗಿ ಹೋಗಿತ್ತು. ಇನ್ನೇನು ಹೋಗಿ ಅವಳು ಶ್ರೀಧರ್ಗೆ ತನ್ನ ಗರ್ಭದ ಬಗ್ಗೆ ಹೇಳಿದಾಗ ಶ್ರೀಧರ್ ಕೂಡ ಶಾಕ್ ಆಗಿ ಹೋಗಿದ್ದಾನೆ. ಏನು ಮಾಡಬೇಕೆಂದು ಅವನಿಗೆ ಗೊತ್ತಾಗಿಲ್ಲ. ಕಾರಣ, ಅವತ್ತೇ ಅವನಿಗೆ ಅಮೆರಿಕದಿಂದ ಎಂಎಸ್ ಮಾಡಲು ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಕೂಡ ಸಿಕ್ಕಿತ್ತು. ಹೀಗೆ ಈ ಸಂದರ್ಭದಲ್ಲಿ ಈ ತೊಂದರೆಯನ್ನ ನನ್ನ ತಂದೆ ತಾಯಿಗೆ ಹೇಳಿದ್ರೆ ಎಲ್ಲಿ ಅವರು ಅಮೆರಿಕ ಹೋಗುವುದನ್ನೇ ನಿಲ್ಲಿಸಬಹುದು ಅಂತ ರಾತ್ರೋರಾತ್ರಿ ತನ್ನ ರೂಮನ್ನ ಬಿಟ್ಟು ತನ್ನ ತಂದೆ ತಾಯಿ ಇದ್ದ ಚೆನ್ನೈಗೆ ಓಡಿ ಹೋಗಿಬಿಟ್ಟಿದ್ದಾನೆ. ಅವನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿ ಹೋಗಿತ್ತು. ನಳಿನಿ ಪದೇ ಪದೇ ಅವನಿನ ರೂಮಿನ ಬಳಿ ಹೋದಾಗ ಆ ರೂಮಿನ ಓನರ್ ಅವನು ಬಿಟ್ಟು ಹೋಗಿರುವ ವಿಷಯವನ್ನ ತಿಳಿಸಿದ್ದಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ನಳಿನಿಗೆ ಶ್ರೀಧರ್ ಸಿಗುವುದಿಲ್ಲ. ನಳಿನಿಗೆ ಶ್ರೀಧರ್ನ ಚೆನ್ನೈ ಅಡ್ರೆಸ್ ಕೂಡ ಗೊತ್ತಿರುವುದಿಲ್ಲ. ಅವನ ಎಲ್ಲ ಫ್ರೆಂಡ್ಸ್ ಗಳನ್ನ ಸಂಪರ್ಕಿಸಿದರೂ ಯಾರಿಗೂ ಕೂಡ ಅವನ ಮಾಹಿತಿ ದೊರೆಯುವುದಿಲ್ಲ. ಇದರಿಂದ ನಳಿನಿ ತುಂಬಾ ನೋವನ್ನ ಅನುಭವಿಸುತ್ತಾಳೆ. ಜೀವನವೇ ಸಾಕು ಅಂತ ಅವಳಿಗೆ ಅನಿಸಿತ್ತು. ಹೀಗಾಗಿ ಅವಳು ತನ್ನ ಜೀವನವನ್ನ ಮುಗಿಸಬೇಕೆಂದು ನಿರ್ಧಾರ ಮಾಡಿ ನಿದ್ದೆ ಮಾತ್ರೆಗಳನ್ನ ತೆಗೆದುಕೊಂಡು ರೂಮಿನಲ್ಲಿ ಬೀಗ ಹಾಕಿಕೊಂಡು ಮಲಗಿದ್ದಾಳೆ. ಮರುದಿನ ಮಗಳು ಬೆಳಗ್ಗೆ ಬೇಗ ಏಳದೇ ಇದ್ದುದನ್ನು ನೋಡಿ ಗಾಬರಿಯಾಗಿ ತಂದೆ ತಾಯಿ ಕೊನೆಗೆ ಅವಳ ಕೋಣೆಯ ಬಾಗಿಲನ್ನ ಮುರಿಸಿದ್ದಾರೆ. ಆಗ ಗೊತ್ತಾಗಿದ್ದು ನಳಿನಿ ನಿದ್ದೆ ಮಾತ್ರೆಯನ್ನ ತೆಗೆದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಳು ಅಂತ. ಅವಳನ್ನ ನೇರವಾಗಿ ಆಸ್ಪತ್ರೆಗೆ ಸೇರಿಸಿದಾಗ ಡಾಕ್ಟರ್ ನಳಿನಿಯನ್ನ ಪರೀಕ್ಷೆ ಮಾಡಿದ್ದಾರೆ. ಅಲ್ಲಿಗೆ ಬಹಿರಂಗವಾಗಿತ್ತು ನಳಿನಿ ಗರ್ಭವತಿ ಅಂತ. ಇದರಿಂದ ನಳಿನಿ ತಂದೆ ತಾಯಿಗೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಗಿತ್ತು. ಸಂಸಾರದಲ್ಲಿ ಒಂದು ರೀತಿ ಬಿರುಗಾಳಿ ಬಂದಂತೆ ಆಗಿತ್ತು. ಯಾರಿಗಾದರೂ ಈ ವಿಷಯ ಗೊತ್ತಾದರೆ ಏನು ಅಂದುಕೊಂಡಾರೋ ಅಂತ ತಂದೆ ತಾಯಿಗಳಿಗೆ ಹುಚ್ಚು ಹಿಡಿದ ಹಾಗಾಗಿತ್ತು. ಒಂದು ರೀತಿ ಅವರಿಗೆ ದಾರಿ ತೋಚದ ಸ್ಥಿತಿಯಲ್ಲಿದ್ದರೂ ಕೂಡ ವಿಷಯ ಗೊತ್ತಾದ ತಕ್ಷಣ ನಳಿನಿಯ ತಂದೆ ತಾಯಿ ಅದೇ ರಾತ್ರಿ ಅವಳು ಹುಷಾರಾದ ನಂತರ ಒಂದು ಪ್ರೈವೇಟ್ ಕಾರ್ನಲ್ಲಿ ಹೈದರಾಬಾದ್ಗೆ ತೆರಳಿದ್ದಾರೆ. ಅಲ್ಲಿ ಒಂದು ಹೋಟೆಲ್ನಲ್ಲಿ ಇದ್ದು ಒಂದು ಪ್ರಸಿದ್ಧ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಹೇಗಾದರೂ ಮಾಡಿ ಯಾರಿಗೂ ಗೊತ್ತಾಗದ ಹಾಗೆ ಗರ್ಭಪಾತವನ್ನ ಮಾಡಿಸಬೇಕೆಂದು ನಿರ್ಧಾರ ಮಾಡಿದ್ದರು. ಆದರೆ ಆಸ್ಪತ್ರೆಯಲ್ಲಿ ತೋರಿಸಿದಾಗ ಮಗಳ ಸ್ಥಿತಿ ಕಂಡು ಆಸ್ಪತ್ರೆ ವೈದ್ಯರು ಹೇಳಿದ ಮಾತು ಕೇಳಿ ನಳಿನಿಯ ತಂದೆ ತಾಯಿಗೆ ಶಾಕ್ ಮೇಲೆ ಶಾಕ್ ಆಗಿತ್ತು. ಹೌದು, ಡಾಕ್ಟರ್ ಹೇಳಿದ್ದು ಇಷ್ಟೇ, ಒಂದು ವೇಳೆ ಏನಾದರೂ ಅಬಾರ್ಷನ್ ಮಾಡಿದರೆ ನಳಿನಿ ಹಾಗೂ ಮಗುವಿಗೆ ಇಬ್ಬರಿಗೂ ಅಪಾಯ ಕಾದಿದೆ ಅಂತ ಹೇಳುತ್ತಾರೆ. ಇಂಥ ಸಂದರ್ಭದಲ್ಲಿ ಅಬಾರ್ಷನ್ ಮಾಡುವುದು ಉತ್ತಮ ಸಲಹೆ ಅಲ್ಲ ಹಾಗೂ ಅಂತ ಒಂದು ರಿಸ್ಕ್ ಅನ್ನ ತಮ್ಮ ಆಸ್ಪತ್ರೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂತ ಅಲ್ಲಿನ ಡಾಕ್ಟರ್ಸ್ಗಳು ಹೇಳಿದ್ದಾರೆ. ನಳಿನಿಯ ತಂದೆ ತಾಯಿಗಳು ಕೇವಲ ಒಂದೇ ಆಸ್ಪತ್ರೆಯಲ್ಲಿ ಹೀಗೆ ಹೇಳಿರಬಹುದು, ಬೇರೆ ಎರಡು ಮೂರು ಆಸ್ಪತ್ರೆ ವಿಚಾರ ಮಾಡೋಣ ಅಂತ ಮುಂದಾಗಿದ್ದಾರೆ. ಆದ್ರೆ ಎಲ್ಲ ಆಸ್ಪತ್ರೆಗಳು ಇದೇ ಅಪಾಯವನ್ನ ಸೂಚಿಸಿದ್ದಾರೆ. ಹೀಗೆ ನಳಿನಿಯ ತಂದೆ ತಾಯಿಗೆ ಬೇರೆ ದಾರಿ ಇರಲಿಲ್ಲ. ಗರ್ಭದಲ್ಲಿರುವ ಮಗುವಿಗೆ ಜನ್ಮ ಕೊಡಬೇಕಾಗಿತ್ತು ಹಾಗೂ ಅದಕ್ಕಾಗಿ ಆರು ತಿಂಗಳು ಈಗ ನಳಿನಿಯ ತಂದೆ ತಾಯಿ ಅವಳ ಜೊತೆಯಲ್ಲಿಯೇ ಒಂದು ಚಿಕ್ಕ ಮನೆ ಮಾಡಿಕೊಂಡು ಹೈದರಾಬಾದ್ನಲ್ಲಿ ಇರಬೇಕಾಗುತ್ತದೆ. ನಳಿನಿ ಒಬ್ಬ ಹುಡುಗನನ್ನ ನಂಬಿ ಪ್ರೀತಿಸಿ ಅವನ ಜೊತೆ ಸಹವಾಸ ಮಾಡಿದ್ದಕ್ಕೆ ಇದೆಂತ ನರಕ ಅಂತ ಅವಳು ತನ್ನ ತಂದೆ ತಾಯಿಗಳಿಗೆ ಕ್ಷಮೆ ಯಾಚಿಸುತ್ತಾಳೆ. ಅವಳ ತಂದೆ ತಾಯಿ ಕೂಡ ಅವಳು ಮಾಡಿದ ತಪ್ಪನ್ನ ಒಪ್ಪಿಕೊಂಡು ಆಗಿದ್ದಾಗಿ ಹೋಯಿತು, ಮುಂದೆ ಭವಿಷ್ಯ ನೋಡೋಣ ಅಂತ ಆರು ತಿಂಗಳ ಕಾಲ ಈ ಮೂವರು ಹೈದರಾಬಾದ್ನಲ್ಲೇ ಇರುತ್ತಾರೆ. ಕೊನೆಗೆ ನಳಿನಿ ಒಂಬತ್ತು ತಿಂಗಳ ನಂತರ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಆದ್ರೆ ಆ ಮಗುವನ್ನ ತಮ್ಮ ಜೊತೆಗೆ ಇಟ್ಟುಕೊಳ್ಳಲು ಅವರಿಗೆ ಸಾಧ್ಯವಾಗದಂತಹ ಮಾತು. ಕಾರಣ, ನಳಿನಿಗೆ ಇನ್ನೂ ಮದುವೆನೇ ಆಗಿರಲಿಲ್ಲ. ಸಮಾಜಕ್ಕೆ ಹೆದರಿ ನಳಿನಿಯ ತಂದೆ ತಾಯಿ ನಳಿನಿಯನ್ನ ಮನವೊಲಿಸಿ ಆ ಪುಟ್ಟ ಮಗುವನ್ನ ಹೈದರಾಬಾದ್ನ ಒಂದು ಆಶ್ರಮದಲ್ಲಿ ಬಿಡಲು ಮುಂದಾಗುತ್ತಾರೆ. ಹಾಗೂ ಹೀಗೋ ಗಟ್ಟಿ ಮನಸ್ಸು ಮಾಡಿಕೊಂಡು ಆ ಮೂವರು ಆ ಮಗುವನ್ನ ಅನಾಥಾಶ್ರಮಕ್ಕೆ ಬಿಟ್ಟು ವಾಪಸ್ಸು ವಿಜಯವಾಡಕ್ಕೆ ಹೋಗುತ್ತಾರೆ. ಅಲ್ಲಿ ತಮ್ಮ ಸಂಬಂಧಿಕರಿಗೆ ಹಾಗೂ ಅಕ್ಕಪಕ್ಕದ ಜನರಿಗೆ ನಳಿನಿಗೆ ಒಂದು ಸ್ಪೆಷಲ್ ಕೋರ್ಸ್ ಇತ್ತು ಹೈದರಾಬಾದ್ನಲ್ಲಿ. ಇದೇ ಕಾರಣ ಅವರು ಆರು ತಿಂಗಳ ಕಾಲ ಹೈದರಾಬಾದ್ನಲ್ಲಿ ಇದ್ದರು ಅಂತ ಸುಳ್ಳು ಹೇಳುತ್ತಾರೆ. ಈ ನಡುವೆ ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ನಳಿನಿ ಹಾಗೂ ನಳಿನಿಯ ತಂದೆ ತಾಯಿಯರು ಹೈದರಾಬಾದಿಗೆ ಹೋಗಿ ಮಗುವನ್ನ ನೋಡಿಕೊಂಡು ಬರುತ್ತಿದ್ದರು ಹಾಗೂ ಅರ್ಧ ದಿವಸ ಒಂದು ದಿವಸ ಆ ಮಗುವಿನ ಜೊತೆ ಕಾಲವನ್ನು ಕೂಡ ಕಳೆಯುತ್ತಿದ್ದರು. ಹೀಗೆ ಸರಿಸುಮಾರು ಮೂರು ವರ್ಷಗಳು ಕಳೆದು ಹೋಗಿವೆ. ಮತ್ತೆ ನಳಿನಿಯ ಜೀವನ ಟ್ರ್ಯಾಕ್ ಮೇಲೆ ಬಂದಿತ್ತು. ನಳಿನಿಯ ತಂದೆ ತಾಯಿಯರು ನಳಿನಿಗಾಗಿ ಒಬ್ಬ ಹುಡುಗನನ್ನ ಮದುವೆಯಾಗಿ ಹುಡುಕಾಟ ನಡೆಸುತ್ತಾರೆ. ಕೊನೆಗೆ ನಳಿನಿಗೆ ಹೈದರಾಬಾದ್ನಲ್ಲಿರುವ ಅಜಯ್ ರೆಡ್ಡಿ ಎನ್ನುವ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಗಿ ಮದುವೆ ಕೂಡ ನಡೆದು ಹೋಗುತ್ತದೆ. ಈ ನಡುವೆ ನಳಿನಿ ಹಾಗೂ ಅವರ ತಂದೆ ತಾಯಿ ಅನಾಥಾಶ್ರಮಕ್ಕೆ ಸ್ವಲ್ಪ ದಿವಸ ಹೋಗುವುದನ್ನ ಕೂಡ ನಿಲ್ಲಿಸಿದ್ದರು. ಯಾಕಂದ್ರೆ ನಳಿನಿಯ ಸಂಸಾರ ಸುಸೂತ್ರವಾಗಿ ಕೆಲವು ವರ್ಷ ಕಳೆದ ಮೇಲೆ ನಳಿನಿಯ ಗಂಡ ಅಜಯ್ಗೆ ಮಗುವಿನ ಬಗ್ಗೆ ಹೇಳಿದರಾಯ್ತು ಅಂತ ಅಂದುಕೊಂಡಿದ್ದರು. ಹೀಗೆ ಸರಿಸುಮಾರು ನಾಲ್ಕು ವರ್ಷ ಕಳೆದು ಹೋಗಿದೆ. ಒಮ್ಮೆ ವಿಜಯವಾಡದಿಂದ ನಳಿನಿ ಹಾಗೂ ಅವರ ತಂದೆ ತಾಯಿ ಕಾರಿನಲ್ಲಿ ಹೈದರಾಬಾದ್ಗೆ ಬರುವಾಗ ಒಂದು ದುರ್ಘಟನೆ ಆಗುತ್ತದೆ. ಆ ದುರ್ಘಟನೆಯಲ್ಲಿ ನಳಿನಿಯ ತಂದೆ ತಾಯಿ ಸಾವನ್ನಪ್ಪುತ್ತಾರೆ ಹಾಗೂ ನಳಿನಿಗೆ ತಲೆಗೆ ಏಟು ಬಿದ್ದು ತನ್ನ ಹಿಂದಿನ ಜೀವನವನ್ನ ಮರೆತು ಬಿಡುತ್ತಾಳೆ. ನಿಜ ಹೇಳಬೇಕೆಂದ್ರೆ ಜೀವಂತವಿದ್ದರೂ ಕೂಡ ಅವಳಿಗೆ ಒಂದಿಷ್ಟು ಕೂಡ ಏನೂ ನೆನಪಿರುವುದಿಲ್ಲ. ನಳಿನಿಯ ಗಂಡ ಅಜಯ್ ನಳಿನಿಯನ್ನ ಅಷ್ಟಾದ್ರೂ ಕೂಡ ತುಂಬಾ ಪ್ರೀತಿಸುತ್ತಿದ್ದ ಹಾಗೂ ಅವಳನ್ನ ಕೇರ್ ಕೂಡ ಮಾಡುತ್ತಿದ್ದ. ನಳಿನಿ ಎಲ್ಲ ಕೆಲಸವನ್ನ ಚಾಚು ಚಪ್ಪದೆ ಮಾಡುತ್ತಿದ್ದಳು. ಆದ್ರೆ ಅವಳಿಗೆ ತನ್ನ ತಂದೆ ತಾಯಿ ಯಾರು, ತನ್ನ ಜೀವನದಲ್ಲಿ ಹಿಂದೆ ಏನು ನಡೆದಿತ್ತು ಅನ್ನೋದು ಮರೆತು ಹೋಗಿತ್ತು. ಅವಳ ಮಗ ಅನಾಥಾಶ್ರಮದಲ್ಲಿ ವಾಸವಾಗಿದ್ದಾನೆ ಅನ್ನೋದು ಕೂಡ ಅವಳಿಗೆ ನೆನಪಿರಲಿಲ್ಲ. ದುರಾದೃಷ್ಟ ಈ ನಡುವೆ ಅನಾಥಾಶ್ರಮ ಯಾರೋ ಮಾಡಿದ ತಪ್ಪಿಗಾಗಿ ದುಡ್ಡಿಲ್ಲದ ಕಾರಣ ಅನಾಥಾಶ್ರಮ ಮುಚ್ಚಿ ಹೋಗುತ್ತದೆ ಹಾಗೂ ಆ ಅನಾಥಾಶ್ರಮದಲ್ಲಿ ಇದ್ದಂತಹ ಮಕ್ಕಳೆಲ್ಲ ಬೀದಿ ಪಾಲಾಗುತ್ತಾರೆ. ರೋಡು ರೋಡುಗಳಲ್ಲಿ ನಿಂತು ಭಿಕ್ಷೆ ಬೇಡಲು ಮುಂದಾಗುತ್ತಾರೆ. ಒಂದು ದಿನ ಹೀಗೆ ನಳಿನಿಯ ಮಗ ಕಾರ್ತಿಕ್ ಸಿಗ್ನಲ್ನಲ್ಲಿ ಭಿಕ್ಷೆ ಬೇಡುತ್ತಿರುವಾಗ ಅವನು ಅವನ ತಾಯಿಯನ್ನ ನೋಡಿದ್ದಾನೆ. ಓಡಿ ಹೋಗಿ ಅಮ್ಮ ಅಮ್ಮ ಅಂತ ಕೂಗಿದ್ದಾನೆ. ಆದ್ರೆ ನಳಿನಿ ಯಾರೋ ಭಿಕ್ಷುಕ ಹುಡುಗ ಅಂತ ಕಾರಿನ ಗ್ಲಾಸ್ ಅನ್ನ ಹಾಕಿಕೊಂಡು ಗ್ರೀನ್ ಸಿಗ್ನಲ್ ಬಿದ್ದಾಗ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾಳೆ. ಕಾರ್ತಿಕನಿಗೆ ಅವನ ಅಮ್ಮ ನೋಡಿದ್ದು ನೆನಪಿತ್ತು. ಹೀಗಾಗಿ ಅವಳೇ ತನ್ನ ಅಮ್ಮ ಅಂತ ಅವನಿಗೆ ಖಾತ್ರಿಯಾಗಿತ್ತು. ಮುಂದೊಂದು ದಿನ ಅದೇ ರಸ್ತೆಯಲ್ಲಿ ಅದೇ ಸಿಗ್ನಲ್ ನಲ್ಲಿ ನಳಿನಿಯ ಕಾರು ಮತ್ತೆ ಬಂದಿತ್ತು. ಹಾಗೋ ಹೀಗೋ ಮಾಡಿ ಆ ಕಾರನ್ನ ಹಿಂಬಾಲಿಸಿ ಸ್ವಲ್ಪ ದೂರ ಹೋದಾಗ ಅವನಿಗೆ ಆ ಕಾರು ಹೋಗಿ ಒಂದು ದೊಡ್ಡ ಆಫೀಸ್ ಎದುರುಗಡೆ ನಿಂತಿದ್ದು ಕಂಡು ಬಂದಿದೆ. ತಕ್ಷಣವೇ ಕಾರ್ತಿಕ್ ನಳಿನಿಯನ್ನ ಹಿಂಬಾಲಿಸಿದ್ದಾನೆ. ಹೌದು, ಅದು ಬೇರೆ ಯಾರ ಆಫೀಸ್ ಅಲ್ಲ, ಅದುವೇ ಅಜಯ್ ರೆಡ್ಡಿಯ ಆಫೀಸ್ ಆಗಿತ್ತು. ಇದೆಲ್ಲ ನೋಡಿದಂತಹ ಆ ಚಿಕ್ಕ ಹುಡುಗ ಹೇಗಾದ್ರೂ ಮಾಡಿ ಅಮ್ಮನ ಹತ್ತಿರ ಹೋಗಬೇಕೆಂದು ಹೋಗಿದ್ದಾನೆ. ಆದರೆ ಒಳಗಡೆ ಅವನನ್ನ ಸೆಕ್ಯೂರಿಟಿ ಬಿಡುವುದಿಲ್ಲ. ಈ ರೀತಿ ಕೆಲವು ದಿನಗಳ ಕಾಲ ಅಜಯ್ ರೆಡ್ಡಿ ಆಫೀಸ್ ಎದುರುಗಡೆನೆ ಕಾರ್ತಿಕ್ ಕಾಯುತ್ತಾನೆ. ಆ ಹುಡುಗನಿಗೆ ಅಜಯ್ ರೆಡ್ಡಿ ನಳಿನಿಯ ಗಂಡ ಅಂತ ಗೊತ್ತಾಗಿ ಹೋಗಿತ್ತು. ಒಂದು ದಿನ ಅಜಯ್ ರೆಡ್ಡಿ ಆಫೀಸ್ಗೆ ಹೋಗುವಾಗ ಕಾರ್ತಿಕ್ ಅಜಯ್ ಹತ್ತಿರ ಹೋಗಿ, ಸಾರ್, ನಿಮ್ಮ ಹತ್ತಿರ ಸ್ವಲ್ಪ ನಾನು ಮಾತನಾಡಬೇಕು, ನನಗೆ ಐದು ನಿಮಿಷ ಸಮಯ ಕೊಡುತ್ತೀರಾ ಅಂತ ಕೇಳಿದ್ದಾನೆ. ಆಗ ಅಜಯ್ ರೆಡ್ಡಿಗೆ ವಿಚಿತ್ರ ಅನಿಸಿದೆ, ಈ ಚಿಕ್ಕ ಹುಡುಗ ನನ್ನ ಹತ್ತಿರ ಏನು ಮಾತಾಡಬೇಕೆಂದು ಬಯಸಿದ್ದಾನೆ ಅಂತ. ಮೋಸ್ಟ್ಲಿ ಇವನಿಗೆ ದುಡ್ಡಿನ ಅವಶ್ಯಕತೆ ಇರಬೇಕು, ದುಡ್ಡು ಬೇಕಾ ಅಂತ ಕೇಳಿದ್ದಾರೆ. ಅದಕ್ಕೆ ಕಾರ್ತಿಕ್, ಇಲ್ಲ ಸಾರ್, ನಿಮಗೆ ನಾನು ನನ್ನ ತಾಯಿಯ ಬಗ್ಗೆ ಒಂದು ವಿಚಾರ ಹೇಳಬೇಕು ಅಂತ ಹೇಳಿದಾಗ ಅಜಯ್ಗೆ ವಿಚಿತ್ರ ಅನಿಸಿದೆ. ಅವನನ್ನು ಹತ್ತಿರದ ಒಂದು ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವನಿಗೆ ಹೊಟ್ಟೆ ತುಂಬ ತಿನ್ನಿಸಿ ಅವನ ಕತೆ ಕೇಳಿದಾಗ ಅಜಯ್ ರೆಡ್ಡಿ ಬೆಚ್ಚಿ ಬಿದ್ದಿದ್ದ.
ನಳಿನಿ ಈ ಹುಡುಗನ ತಾಯಿ ಅಂತ ಗೊತ್ತಾಗಿ ಅವನಿಗೆ ಆಶ್ಚರ್ಯವೇ ಆಗಿತ್ತು. ಅವನ ಮಾತುಗಳು ನಿಜಾನೋ ಸುಳ್ಳು ಅಂತ ತಿಳಿಯಲು ಆ ಮುಚ್ಚಿ ಹೋಗಿದ್ದ ಆಶ್ರಮಕ್ಕೆ ತೆರಳಿದ್ದಾನೆ. ಅದರ ಹಿಂದಿನ ಕಥೆಯನ್ನ ಕೇಳಿ ಹಾಗೂ ಕಾರ್ತಿಕನ ಬಗ್ಗೆ ವಿಚಾರ ತಿಳಿದಾಗ ನಿಜಕ್ಕೂ ಅಜಯ್ ಬೆಚ್ಚಿ ಬಿದ್ದಿದ್ದ. ಈ ಎಲ್ಲ ಕತೆ ಕೇಳಿ ಅವನ ಹೆಂಡತಿಯ ಹಿಂದಿನ ಜೀವನದ ಬಗ್ಗೆ ಅವನಿಗೆ ತುಂಬಾನೇ ಬೇಜಾರಾಗಿನಿಸಿತ್ತು. ಯಾಕಂದ್ರೆ ಆ ಅನಾಥಾಶ್ರಮವನ್ನು ನಡೆಸುತ್ತಿದ್ದ ಸುಂದರ್ ನಾಯ್ಡು ಅನ್ನುವ ವ್ಯಕ್ತಿಗೆ ನಳಿನಿಯ ಎಲ್ಲ ವಿಚಾರ ಗೊತ್ತಿತ್ತು. ಕಾರಣ, ನಳಿನಿಯ ತಂದೆ ತಾಯಿ ಕಾರ್ತಿಕನನ್ನ ಆಶ್ರಮಕ್ಕೆ ಬಿಡುವಾಗ ಈ ಎಲ್ಲ ಕಥೆಯನ್ನ ಸುಂದರ್ ನಾಯ್ಡುಗೆ ಹೇಳಿದ್ದರು. ಮದುವೆ ಆದ ಮೇಲೆ ನಳಿನಿಗೆ ಆಕ್ಸಿಡೆಂಟ್ ಆಗಿ ಎಲ್ಲವನ್ನು ಮರ್ತಿದ್ದಳು. ಅಜಯ್ ರೆಡ್ಡಿ ಹಾಗೂ ನಳಿನಿಗೆ ಮಕ್ಕಳಿರಲಿಲ್ಲ. ಒಂದು ವೇಳೆ ನಳಿನಿಯ ಮೊದಲ ಮಗನನ್ನೇ ವಾಪಸ್ಸು ಮನೆಗೆ ಕರೆತಂದ್ರೆ ನಳಿನಿ ಮರೆತು ಹೋದ ತನ್ನ ಹಳೆಯ ಜೀವನವನ್ನ ನೆನಪಿಸಿಕೊಳ್ಳಬಹುದು ಹಾಗೂ ಹೊಸ ಚೈತನ್ಯವನ್ನ ಪಡೆಯಬಹುದು ಅಂತ ಅಜಯ್ ತನ್ನ ಪರ್ಸನಲ್ ಡಾಕ್ಟರ್ ಜೊತೆ ಮಾತುಕತೆ ಮಾಡಿ ಕಾರ್ತಿಕ್ನನ್ನ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡಿದ್ದಾನೆ. ಆದ್ರೆ ನಳಿನಿಗೆ ಕಾರ್ತಿಕ್ ಯಾರು ಅನ್ನೋದೇ ಗೊತ್ತಿರಲಿಲ್ಲ. ಅಜಯ್ ಸುಳ್ಳು ಹೇಳಿ ಇವನು ತನ್ನ ಅಕ್ಕನ ಮಗ ಅಂತ ಹೇಳಿದ್ದಾನೆ ಹಾಗೂ ನಮ್ಮ ಜೊತೆ ಇನ್ನು ಮೇಲೆ ಇವನೇ ಇರುತ್ತಾನೆ ಅಂತ ಹೇಳಿದ್ದಾನೆ. ಹೌದು ಸ್ನೇಹಿತರೆ, ಒಳ್ಳೆಯ ಕೆಲಸ ಮಾಡಲು ಸುಳ್ಳು ಹೇಳಿದರೂ ಪರವಾಗಿಲ್ಲ, ಆ ಸುಳ್ಳು ಯಾರೊಬ್ಬರ ಜೀವನವನ್ನ ಉಳಿಸುತ್ತದೆ ಅಂದ್ರೆ ಅಂತಹ ನೂರು ಸುಳ್ಳು ಹೇಳಬಹುದು ಅಂತ ಯಾರೋ ದೊಡ್ಡವರು ಕೂಡ ಹೇಳಿದ್ದಾರೆ. ಹಾಗೆಯೇ ಅಜಯ್, ಕಾರ್ತಿಕ್ ಹಾಗೂ ನಳಿನಿ ಜೀವನದಲ್ಲಿ ನಡೆದು ಹೋಗಿತ್ತು. ನಳಿನಿ ಕಾರ್ತಿಕನ ಜೊತೆ ತುಂಬಾ ಒಳ್ಳೆಯ ಸಮಯವನ್ನ ಕಳೆಯಲು ಪ್ರಾರಂಭಿಸಿದ್ದಾಳೆ. ತನ್ನ ಸ್ವಂತ ಮಗನ ಹಾಗೆ ಅವಳು ನೋಡಿಕೊಳ್ಳಲು ಮುಂದಾಗಿದ್ದಾಳೆ. ಆದರೆ ದುರಾದೃಷ್ಟ ಅವಳಿಗೆ ಗೊತ್ತಿರುವುದಿಲ್ಲ ಕಾರ್ತಿಕನೇ ಅವಳ ಮಗನೆಂದು. ಅದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು. ನಳಿನಿಗೆ ಅದ್ಯಾವ ಗಳಿಗೆಯಲ್ಲಿ ಏನಾಯ್ತೋ ಗೊತ್ತಿಲ್ಲ. ತಿರುಪತಿಗೆ ಈ ಮೂವರು ಹೋದಾಗ ಅವಳು ಮರೆತು ಹೋಗಿದ್ದ ತನ್ನ ಹಿಂದಿನ ಜೀವನ ಅವಳಿಗೆ ಇದ್ದಕ್ಕಿದ್ದ ಹಾಗೆ ನೆನಪಿಗೆ ಬಂದಿದೆ. ಅವಳು ಜೋರು ಜೋರಾಗಿ ಅಳಲು ಪ್ರಾರಂಭಿಸಿದ್ದಾಳೆ. ಹಿಂದಿನ ಎಲ್ಲ ಗಳಿಗೆಗಳನ್ನ ನೆನಪಿಸಿದ್ದಾಳೆ. ಅವಳು ತಾನು ತನ್ನ ಮಗನನ್ನ ಕಳೆದುಕೊಂಡಿದ್ದೇನೆ ಅಂದುಕೊಂಡಿದ್ದಳು. ಆದ್ರೆ ತನ್ನ ಮುಂದೆ ಇರುವ ಆ ಕಾರ್ತಿಕ್ ತನ್ನ ಮಗನೇ ಅಂತ ಗೊತ್ತಾದಾಗ ಅವಳಿಗೆ ಸ್ವರ್ಗವೇ ಸಿಕ್ಕ ಹಾಗೆ ಆಗಿತ್ತು. ಅಜಯ್, ಕಾರ್ತಿಕ್, ನಳಿನಿ ಈಗ ಒಂದು ಸುಂದರ ಜೀವನವನ್ನ ಹೈದರಾಬಾದ್ನಲ್ಲಿ ನಡೆಸುತ್ತಿದ್ದಾರೆ. ನೋಡಿದಿರಾ ಸ್ನೇಹಿತರೆ, ದೇವರು ಒಬ್ಬ ಮನುಷ್ಯನನ್ನ ಯಾವ ರೀತಿ ಪರೀಕ್ಷೆ ಮಾಡುತ್ತಾನೆ ಅಂತ. ಏನೇ ಆಗಲಿ, ನಳಿನಿಯ ಜೀವನದಲ್ಲಿ ಕೊನೆಗೆ ಒಳ್ಳೆಯದೇ ಆಗಿತ್ತು. ಕಾರ್ತಿಕ್ ಹಾಗೂ ಅಜಯ್ ಎಲ್ಲರೂ ಈಗ ಸುಖದಿಂದ ಜೀವನವನ್ನ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಘಟನೆಯ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.